ಬೆಂಗಳೂರಿನಲ್ಲಿ ಇವತ್ತು ಪ್ರಪ್ರಥಮ ಬಾರಿಗೆ ಒಂದು full fledged ready to eat minimal processing ಕೆಲಸ ಮಾಡುವ ಸಂಸ್ಥೆ ಶುರು ಮಾಡಿದೆ. ಕೇರಳದ ಸಂಸ್ಥೆ. ವಾರಕ್ಕೆರಡು ಸರ್ತಿ ಟ್ರಕ್ಕಿನಲ್ಲಿ ಹಲಸಿನ ಹಣ್ಣು ಕೇರಳದಿಂದ FPOದಿಂದ ಬರ್ತದೆ. ನೋಡಿ, ಯೋಚನೆ ಮಾಡಬೇಕು ನಾವು. ಕೇರಳದ FPOದವರು ಅಲ್ಲಿ ಬೆಳೆಸಿದ ಹಣ್ಣನ್ನು ಮೂವಾಟುಪ್ಪುಳದಿಂದ ಟ್ರಕ್ಕಿನಲ್ಲಿ ತಂದು ಇಲ್ಲಿ ಸುಲಿದು ಇವರು ಮಾರ್ತಾ ಇದ್ದಾರೆ. ಭಾಳ ಚಂದ ವ್ಯವಸ್ಥೆ ಮಾಡಿದ್ದಾರೆ, ಕಲಿಬೇಕು ನಾವು. ಅವರ ಮಿನಿಮಲ್ ಪ್ರೋಸೆಸಿಂಗ್ ಮಾಡೋ ಸೊಳೆ ಬಿಡಿಸುವ ಜಾಗದಲ್ಲಿ ಸ್ಟೇನ್ಲೆಸ್ ಟೇಬಲ್, ಚಂದದ ಟೇಬಲ್ ಹಾಕ್ಕೊಂಡಿದ್ದಾರೆ, AC ವ್ಯವಸ್ಥೆ ಕೊಟ್ಟಿದ್ದಾರೆ, ಮಾಡ್ತಾ ಮುಂದೆ ಹೋಗಿದ್ದಾರೆ. ಸದ್ಯಕ್ಕೆ B2C B2B ಎರಡೂ ಇದೆ. ಜೋಮಿ ಮ್ಯಾಥ್ಯೂ ಅಂತ ಆ ಸಂಸ್ಥೆಯ MD ಅವರಿಗೆ ಒಂದು ಮಾತು ಕೇಳಿದೆ. ಅಡಿಕೆ ಪತ್ರಿಕೆಗೆ ಒಂದು ಇಂಟರ್ವ್ಯೂ ಮಾಡಿದೆವು, ಪಬ್ಲಿಷ್ ಮಾಡಿದೆವು ನಾವು ಈ ಸಂಚಿಕೆಯಲ್ಲಿ. ಜೋಮಿ, ನನಗೆ ನೀವು ಒಂದು ಮಾತು ಹೇಳಬೇಕು, ಬೆಂಗಳೂರು ಒಂದು ದಿವಸಕ್ಕೆ ಬಿಡಿಸಿದ ರೂಪದಲ್ಲಿ ಎಷ್ಟು ಸೊಳೆ ತಿನ್ನಬಹುದು, the capacity, the biggest highest capacity, saturation level ಯಾವುದು ಅಂತ. 5 ನಿಮಿಷ ಟೈಮ್ ಇದೆಯಾ ಕೇಳಿದರು, ಇದೇ ಹೇಳಿದೆ. 5 ನಿಮಿಷ ನಂತರ ಅವರೇ ಫೋನ್ ಮಾಡಿದರು, ಪಡ್ರೆಯವರೇ, 1 ಕೋಟಿ ರೂಪಾಯಿ ಮೌಲ್ಯದ ಹಲಸಿನ ಸೊಳೆಯನ್ನು ಬೆಂಗಳೂರು ಒಂದು ದಿವಸದಲ್ಲಿ ಮುಗಿಸಬಲ್ಲದು ಅಂತ ಹೇಳಿದರು. ನನಗೆ ಸತ್ಯ ಹೇಳಿದರೆ ನನಗೆ ನಂಬಲಿಕ್ಕಾಗಲ್ಲ. ಅವರು ನನ್ನ ಟೋನ್ ಕೇಳಿ ಹೇಳಿದರು, ಪಡ್ರೆಯವರ ಬ್ರೇಕಪ್ ಬೇಕಿದ್ದರೆ ಕೊಡ್ತೇನೆ, ಯಾಕೆಂದರೆ 5 ನಿಮಿಷ ತಗೊಂಡಿದ್ದು ಬ್ರೇಕಪ್ಪಿಗಾಗಿ. ಇನ್ನು ಇದು ನಾನು ಹೇಗೆ 1 ಕೋಟಿ ಹಿಡಿದೆ ಅಂತ ಹೇಳಿದರೆ, ನಾವು ಇವತ್ತೇನು ಬೆಲೆಗೆ ಸೊಳ್ಳೆ ಮಾರ್ತಾ ಇದ್ದೀವಿ ಅದರ ಲೆಕ್ಕದಲ್ಲಿ ಲೆಕ್ಕ ಹಾಕಿದ್ದೇನೆ. This is possible. ಅವರೊಬ್ಬರಿಂದ ಸಾಧ್ಯ ಆಗಲಿಕ್ಕಿಲ್ಲ. This is possible. ಇಲ್ಲಿ ಇವರೆಲ್ಲ ಮಾಡೋದನ್ನು ನೋಡಿ, ನಾವು ಹೋದಲ್ಲೆಲ್ಲ ಬಾಜಾ ಭಜಂತ್ರಿ ಎಲ್ಲ ಇಟ್ಕೊಂಡದ್ದನ್ನು ನೋಡಿ ಸಾಗರದಲ್ಲಿ ನಿನ್ನೆ ಒಬ್ಬರು ಶುರು ಮಾಡಿಬಿಟ್ಟಿದ್ದಾರೆ. ಎಷ್ಟು ಸಣ್ಣ ಊರಿನಲ್ಲಿ ಕೂಡ ಇದು ಸಾಧ್ಯ ಇದೆ. ಮಾತ್ರ ಅಲ್ಲ, ಬಹಳ ನಾವು ನಿರೀಕ್ಷೆ ಮಾಡಿದಾಗ ಒಮ್ಮೆ ಅದು ಅಭ್ಯಾಸ ಆದರೆ, ರೂಢಿ ಆದರೆ, ಅದರೊಂದು ಬಹಳ ಖುಷಿಯ ವಿಷಯ ಏನಂತ ಹೇಳಿದರೆ, ಮಾಡಿದವರೆಲ್ಲ ಅದನ್ನು ಬ್ರ್ಯಾಂಡ್ ಹೇಗೆ ಮಾಡಿದ್ದಾರೆ ಅಂದರೆ ಅದರ ವೆರೈಟಿಯ ಹೆಸರಿನ ಮೇಲೆ ಬ್ರ್ಯಾಂಡ್ ಮಾಡಿರೋದನ್ನು ನಾನು ಅಭಿನಂದಿಸ್ತೇನೆ. ಏನಾಗ್ತದೆ ಅಂತ ಹೇಳಿದರೆ, ಮೊನ್ನೆ ಯಾರ ಹತ್ರ ಹೇಳಿದೆ ನಾನು, ಇದು ಪ್ಯಾಕೆಟ್ ಒಂದು ಕುಟುಂಬಕ್ಕೆ ಒಂದು ಹೋಗೋದ್ರ ಬದಲು ಎರಡು ಹೋಗ್ತದೆ. ಅದೇ ಹೇಗೆ ಸರ್ ಅಂತ. ಯಾಕಂದರೆ ಸಾಮಾನ್ಯವಾಗಿ ಹೆಚ್ಚಿನ ಮನೆಗಳಲ್ಲಿ ಗಂಡನ ಇಷ್ಟ ಆಗಿರುವುದಿಲ್ಲ, ಹೆಂಡತಿ ಇಷ್ಟ. ಗಂಡನಿಗೆ ಹಾಗಲಕಾಯಿ ಇಷ್ಟ, ಹೆಂಡತಿಗೆ ಪಡವಲಕಾಯಿ ಇಷ್ಟ. ಅದು ಮ್ಯಾನುಫ್ಯಾಕ್ಚರ್ಡ್ ಮೇಲಿಂದಲೇ ಆಗುವಾಗಲೇ ಹಾಗೆ ಬರೋದು. ಹಾಗಾಗಿ ಜನಗಳಿಗೆ ಗೊತ್ತಾದರೆ ಬಹಳ ಒಳ್ಳೆ ರೀತಿಯಲ್ಲಿ ಹೋಗ್ಬೋದು. ಕೇರಳದಲ್ಲಿ ಒಬ್ಬ ಯುವಕ ಕಾರ್ತಿಕ್ ಹೇಳುವವರು ಸೇಫ್ ಏನಂದರೆ ಗುಡ್ ಆ್ಯಂಡ್ ಸೇಫ್ ಅಂತ ಹೆಸರಿನಲ್ಲಿ ಇದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಂಪು ಹಣ್ಣನ್ನು ಪ್ರತ್ಯೇಕವಾಗಿ ಬ್ರ್ಯಾಂಡ್ ಮಾಡಿದ್ದಾರೆ. 10 ವೆರೈಟಿಯ ಹಣ್ಣುಗಳನ್ನು ಸೊಳೆಗಳಾಗಿ ದೊಡ್ಡ ದೊಡ್ಡ ಲುಲು ಅಂತ ಮಾಲ್ಗಳಿಗೆ ಕಳಿಸ್ತಾ ಇದ್ದಾರೆ. ಅವರು ಒಂದು ತಿಂಗಳ ನಿವ್ವಳ ಲಾಭ 1.5 ಲಕ್ಷ ರೂಪಾಯಿ. ಕೆಂಪನ್ನು ಭಾಳ ಸುಂದರವಾಗಿ ಬ್ರ್ಯಾಂಡ್ ಮಾಡಿದ್ದಾರೆ. ಯಾಕೆ ನಮ್ಮ ಪುತ್ತೂರಿನಲ್ಲಿ ಸುಗಮ ಸ್ಟೋರ್ನವರು ಅವರಿಗೆ ಅವರದೇ ಆದ ಕೆಂಪು, ಕೆಂಪು ಅಂದರೆ ಮುಖ ಕೆಂಪಲ್ಲ, ತಿನ್ನಲಿಕ್ಕೆ ಕೆಂಪು ಆಸೆ ಅವರಿಗೆ, ಕೆಂಪು ಗಿರಾಕಿಗಳಿದ್ದಾರೆ. ಅವರು ತುಮಕೂರಿಂದಲೂ ಎಲ್ಲೋ ತರಿಸಿ ಕೊಡ್ತಾರೆ. ಅದಕ್ಕೆ ಕಿಲೋಗೆ 120 ರೂಪಾಯಿ ಅಂದರೆ ಒಂದು ಸಾಧಾರಣ 1,000ದಿಂದ 1,500 ರೂಪಾಯಿ ಬೆಲೆ ಕೊಟ್ಟು ದೊಡ್ಡ ದೊಡ್ಡ ಕಾರುಗಳಲ್ಲಿ ಬಂದು ಹಲಸಿನ ಹಣ್ಣು ಇಟ್ಟುಕೊಂಡು ಹೋಗುವಂಥವ್ರು ಇವತ್ತು ಪುತ್ತೂರಿನಲ್ಲಿ ಹುಟ್ಟಿದ್ದಾರೆ ಅಂತ ಹೇಳಿದರೆ ನಾವು ಅದರ ಪೊಟೆನ್ಷಿಯಲನ್ನು ಅರ್ಥ ಮಾಡ್ಕೋಬೇಕು.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. 34 ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.